JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಷಾಢ ಮಾಸದ ಮೂರನೇ ಶುಕ್ರವಾರ ಸಂಜೆ ದೀಪ ಬೆಳಗಿಸಿ ನೋಡಿ, ಖಾಲಿ ಬೀರು ಸಹ ತುಂಬಿದ ಖಜಾನೆಯಾಗುತ್ತದೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಹಾಗಿದ್ರೆ ಲಕ್ಷ್ಮೀದೇವಿ ಮನೆಗೆ ಪ್ರವೇಶ ಮಾಡಬೇಕಂದ್ರೆ ಆಷಾಢದ ಮೂರನೇ ಶುಕ್ರವಾರ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಶಾಸ್ತ್ರಗಳು ಹೇಳುವಂತೆ ಲಕ್ಷ್ಮೀದೇವಿಯು ನಮ್ಮ ಮನೆಗೆ ಸಂಜೆ ಹೊತ್ತು 5ರಿಂದ 7 ಗಂಟೆಯ ನಡುವೆ ಅಥವಾ ಸುಮಾರು 10ರಿಂದ 11 ಗಂಟೆಯ ನಡುವೆ ಪ್ರವೇಶಿಸ್ತಾಳೆ. ಆದ್ದರಿಂದ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಪೊರಕೆ ಅಥವಾ ಚಪ್ಪಲಿಗಳನ್ನು ಇಟ್ಟರೆ ಲಕ್ಷ್ಮೀದೇವಿಯು ತಕ್ಷಣ ಹಿಂದಿರುಗುತ್ತಾಳೆ. ಇದರಿಂದ ಮನೆಗೆ ಬಡತನ ಬರುತ್ತೆ. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿಯ ತಂಗಿ ದರಿದ್ರ Lakshmi ಮನೆಗೆ ಪ್ರವೇಶಿಸುತ್ತಾಳೆ. ನೀವು ನೋಡಿರಬಹುದು, ಹೆಚ್ಚಿನ ಜನರು ತಮ್ಮ ಮನೆಯ ಮುಖ್ಯ ಬಾಗಿಲಿಗೆ ನಿಂಬೆ ಮತ್ತು ಮೆಣಸಿನಕಾಯಿಗಳನ್ನ ನೇತು ಹಾಕ್ತಾರೆ. ಮನೆಯಲ್ಲಿ ನಿಂಬೆ ಮತ್ತು ಮೆಣಸಿನಕಾಯಿಗಳನ್ನ ನೇತು ಹಾಕಿದ್ರೆ ಲಕ್ಷ್ಮೀದೇವಿಯ ಸಹೋದರಿ ದರಿದ್ರ Lakshmi ಮನೆಗೆ ಪ್ರವೇಶಿಸುವುದಿಲ್ಲ. ಮೆಣಸಿನಕಾಯಿ ಮತ್ತು ನಿಂಬೆ ದರಿದ್ರ ಲಕ್ಷ್ಮಿಯ ಆಹಾರವಂತೆ. ಹಾಗಾಗಿ ಮನೆಯ ಫ್ರಿಡ್ಜ್ನಲ್ಲಿ ಯಾವತ್ತೂ ನಿಂಬೆ ಮತ್ತು ಮೆಣಸಿನಕಾಯಿಯನ್ನ ಒಟ್ಟಿಗೆ ಇಡಬಾರದು. ಮನೆಯ ಫ್ರಿಡ್ಜ್ನಲ್ಲಿ ನಿಂಬೆ ಮತ್ತು ಮೆಣಸಿನಕಾಯಿಯನ್ನ ಒಟ್ಟಿಗೆ ಇಟ್ಟರೆ ಆ ಮನೆಯಲ್ಲಿ ಬಡತನ ಶುರುವಾಗತ್ತೆ. ಮನೆಯಲ್ಲಿ ಸಂಪತ್ತಿನ ಕೊರತೆ ಹೆಚ್ಚಾಗುತ್ತೆ. ಮನೆಯಲ್ಲಿ ಬಡತನ ಕಾಡತ್ತೆ. ಮನೆಗೆ ಬಡತನ ಪ್ರವೇಶಿಸಿದ್ರೆ ಮನೆಯಲ್ಲಿ ಯಾವಾಗಲೂ ದುಃಖ ಮತ್ತು ತೊಂದರೆ ಇರುತ್ತೆ. ಯಾಕಂದ್ರೆ ದುಃಖ ಮತ್ತು ತೊಂದರೆ ಎರಡೂ ದರಿದ್ರ ಲಕ್ಷ್ಮಿಯ ಸೇವಕರಾಗಿರುತ್ತಾರೆ. ಆದ್ದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಬೇಕೆಂದು ನೀವು ಬಯಸಿದರೆ, ದೇವಿಯ ಆಶೀರ್ವಾದದಿಂದ ಮನೆಗೆ ಧನ ಸಂಪತ್ತು ಹೆಚ್ಚಾಗಬೇಕೆಂದು ನೀವು ಬಯಸಿದರೆ ಆಷಾಢ ಶುಕ್ರವಾರದಂದು ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಶುಕ್ರವಾರ ರಾತ್ರಿ ಅಷ್ಟಲಕ್ಷ್ಮಿಯನ್ನ ಪೂಜಿಸಬೇಕು. ಲಕ್ಷ್ಮೀದೇವಿಯ ಮುಂದೆ ಧೂಪ ದ್ರವ್ಯವನ್ನ ಬೆಳಗಿಸಬೇಕು. ಗುಲಾಬಿ ಹೂಗಳನ್ನು ಅರ್ಪಿಸಬೇಕು. ಇದನ್ನ ನೀವು ಆಷಾಢ ಶುಕ್ರವಾರ ಅಲ್ಲದೆ ಇನ್ನೂ 7 ಶುಕ್ರವಾರದಂದು ಮಾಡಿದ್ರೆ ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆ, ಯಾವುದೇ ರೀತಿಯ ಸಮಸ್ಯೆಗಳಿದ್ರೆ ಅದು ದೂರವಾಗುತ್ತದೆ. ಇದಲ್ಲದೆ ನೀವು ಆಷಾಢ ಶುಕ್ರವಾರದಂದು ನೀವು ಕೆಲವು ವಿಷಯಗಳನ್ನು ತಪ್ಪಿಸಬೇಕು. ಈ ದಿನ ಹುಳಿ ಆಹಾರವನ್ನ ಸೇವಿಸಬಾರದು. ಹುಳಿ ಆಹಾರವನ್ನ ಸೇವಿಸಿದ್ರೆ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡುತ್ತವೆ. ಯಾಕಂದ್ರೆ ಶುಕ್ರವಾರ ಲಕ್ಷ್ಮೀದೇವಿಯ ದಿನ, ಹಾಗಾಗಿ ಅದನ್ನ ತಪ್ಪಿಸಿ ಸಿಹಿ ತಿನಿಸು ತಿಂದ್ರೆ ಉತ್ತಮ. ಆಷಾಢ ಶುಕ್ರವಾರದಂದು ಲಕ್ಷ್ಮೀದೇವಿಯನ್ನ ಪೂಜಿಸಿದ ನಂತರ ನೀವು Lakshmi ಸೂಕ್ತ ಶ್ರೀ ಸೂಕ್ತ ಅಥವಾ ನೀವು ಕನಕಧಾರ ಸ್ತೋತ್ರವನ್ನ ಪಠಿಸೋದ್ರಿಂದ ಮನೆಯಲ್ಲಿ ಸಂಪತ್ತಿನ ಮಳೆಯಾಗುತ್ತದೆ. ಅಷ್ಟೇ ಅಲ್ಲ, ಒಂದು ವೇಳೆ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಗೊಂಡ್ರೆ ಅಥವಾ ನಿಮ್ಮ ಮನೆಗೆ ಸಂಪತ್ತನ್ನು ತರುವ ಎಲ್ಲ ಮಾರ್ಗಗಳನ್ನ ಮುಚ್ಚಲ್ಪಟ್ಟಿದ್ರೆ ಅಂತಹ ಸಂದರ್ಭದಲ್ಲಿ ಕೂಡ ನೀವು ಶ್ರೀ ಸೂಕ್ತ ಮತ್ತು ಕನಕಧಾರವನ್ನ ಪಠಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಬಡತನ ದೂರವಾಗುತ್ತದೆ. ಜೀವನದಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗುತ್ತದೆ. ಆಷಾಢ ಶುಕ್ರವಾರದಂದು ಮಾತಾ ಲಕ್ಷ್ಮಿಯ ಮಂತ್ರವನ್ನ ಪಠಿಸಿ. ನೀವು ತಾಯಿಗೆ ಗುಲಾಬಿ ಹೂವನ್ನು ಅರ್ಪಿಸಬಹುದು ಅಥವಾ ಕಮಲದ ಹೂವನ್ನು ಅರ್ಪಿಸಬಹುದು. ಜೊತೆಗೆ ಮನೆಯ ಹಿರಿಯ ಜನರನ್ನ ಗೌರವಿಸಬೇಕು. ಆಷಾಢ ಶುಕ್ರವಾರ ಹಾಲು, ಮೊಸರು ಮತ್ತು ಅವುಗಳಿಂದ ತಯಾರಿಸಿದ ಇತರ ವಸ್ತುಗಳನ್ನು ಸೇವಿಸುವುದು ಕೂಡ ಸಾಕಷ್ಟು ಯಶಸ್ಸನ್ನು ನೀಡುತ್ತೆ. ಅಲ್ಲದೆ ದೇವಿಗೆ ಪೇಡಾ, ಖೇರ್ ಅರ್ಪಿಸೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ. ಇನ್ನೂ ಹೆಚ್ಚಿನ ಜನರು, ಗುರುಜಿ, ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ನಾವು ಯಾವ ರತ್ನವನ್ನು ಧರಿಸಬೇಕು ಎನ್ನುವ ಪ್ರಶ್ನೆಯನ್ನ ಕೇಳುತ್ತೀರಿ ಅಲ್ವಾ? ಲಕ್ಷ್ಮಿಯನ್ನ ಒಲಿಸಿಕೊಳ್ಳಲು ಶುಕ್ರವಾರ ರತ್ನವನ್ನು ಧರಿಸಿ, ಇದನ್ನು ನಾವು ಓಪಲ್ ಎನ್ನುತ್ತೇವೆ. ನೋಡಿ, ಲಕ್ಷ್ಮೀದೇವಿಯನ್ನ ಪ್ರಸನ್ನಗೊಳಿಸುವ ಮತ್ತು ಶುಕ್ರ ಗ್ರಹವನ್ನ ಬಲಪಡಿಸುವ ರತ್ನ ವಜ್ರ. ಇದು ತುಂಬಾನೇ ದುಬಾರಿಯಾಗಿದೆ. ಮಧ್ಯಮ ವರ್ಗದ ಜನರು ಇದನ್ನು ಧರಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀವು ಜೀತ್ ಮೀಡಿಯಾ ವಾಹಿನಿಯಲ್ಲಿ ದೊರೆಯುವ Lakshmi ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಬಹುದು. Lakshmi ಶ್ರೀಚಕ್ರ ಯಂತ್ರ ಮನೆಗೆ ತರಿಸೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸೋ ಅಧಿಕೃತ ನಂಬರ್ಗೆ ಮೆಸೇಜ್ ಮಾಡಿ ಬುಕ್ ಮಾಡಿಕೊಳ್ಳಿ. ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ ನಂತರವೂ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರೋದಿಲ್ಲ ಎಂದು ನಿಮಗೆ ಅನಿಸಿದ್ರೆ ಕೆಲವೊಂದು ತಪ್ಪುಗಳನ್ನು ಮಾಡೋದನ್ನು ನಿಲ್ಲಿಸಿ. ನಿಮ್ಮ ಮನೆಯಲ್ಲಿ ಯಾವತ್ತೂ ಮಹಿಳೆಯರಿಗೆ ಅವಮಾನ ಮಾಡಬೇಡಿ. ಮಹಿಳೆಗೆ ಅವಮಾನ ಮಾಡುವ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ. ಇದಿಷ್ಟೇ ಅಲ್ಲ, ಮನೆಯಲ್ಲಿ ತುಂಡಾದ ಮೂರ್ತಿಯನ್ನ ಪೂಜಿಸಬಾರದು. ಅಂತಹ ಮನೆಗೆ Lakshmi ಎಂದಿಗೂ ಬರೋದಿಲ್ಲ. ಗಮನಿಸಬೇಕಾದ ಮೂರನೆಯ ವಿಷಯವೆಂದರೆ ಶನಿದೇವನ ವಿಗ್ರಹವನ್ನ ಮನೆಯಲ್ಲಿ ಎಂದಿಗೂ ಇಡಬೇಡಿ. ನೀವು ಶನಿದೇವನ ವಿಗ್ರಹವನ್ನ ಪೂಜಿಸಲು ಪ್ರಾರಂಭಿಸಿದ್ರೆ Lakshmi ಅಂತಹ ಮನೆಗೆ ಬರುವುದಿಲ್ಲ. ಅಷ್ಟೇ ಅಲ್ಲದೆ ಭೈರವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನ ಮನೆಯಲ್ಲಿ ಇಟ್ಟರೂ ಸಹ ಅಂತಹ ಮನೆಗೆ ಲಕ್ಷ್ಮೀದೇವಿ ಪ್ರವೇಶಿಸುವುದಿಲ್ಲ ಅನ್ನೋದು ನೆನಪಿರಲಿ. ಇದೆಲ್ಲ ಇದ್ದರೆ ಇವಾಗಲೇ ತೆಗೆದಿರಿಸಿ, ನಂತರವಷ್ಟೇ ಆಷಾಢ ಶುಕ್ರವಾರದ ಪೂಜೆಯನ್ನ ಮಾಡಿ. ನೀವು Lakshmi ಮಂತ್ರವನ್ನ ಆಷಾಢ ಶುಕ್ರವಾರದಂದು ಪಠಿಸುವುದು ಸಹ ಉತ್ತಮ. ನಿಮ್ಮ ಜೀವನದಲ್ಲಿನ ದುಃಖಗಳು ಮತ್ತು ನೋವುಗಳನ್ನು ಸಹ ನೀವು ಈ ಮಂತ್ರದ ಮೂಲಕ ತೆಗೆದುಹಾಕಬಹುದು. ನೀವು ಯಾವುದೇ ದೊಡ್ಡ ದೊಡ್ಡ ಪರಿಹಾರವನ್ನ ಮಾಡಲು ಇಷ್ಟಪಡದೇ ಇದ್ರೆ ಈ ಸಿಂಪಲ್ ಪರಿಹಾರ ನಿಮಗಾಗಿ. ಆಷಾಢ ಶುಕ್ರವಾರದಂದು ಆರಂಭಿಸಿ. ಶುಕ್ರವಾರ ಸಂಜೆ ನೀವು ಅರಳಿ ಮರದ ಕೆಳಗೆ ಉತ್ತರಕ್ಕೆ ಮುಖ ಮಾಡಿ ತುಪ್ಪದ ದೀಪವನ್ನ ಬೆಳಗಿಸಬೇಕು. ಇದರಿಂದ ನಿಮ್ಮ ಅದೃಷ್ಟವೇ ಬದಲಾಗತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಶುಕ್ರವಾರವೇ ಇದನ್ನು ಆರಂಭಿಸಿ. ಅಶ್ವತ್ಥ ವೃಕ್ಷದಲ್ಲಿ ವಾಸಿಸುವ ದೈವಿಕ ಶಕ್ತಿಯು ಒಂದು ಅದೃಶ್ಯ ಶಕ್ತಿಯಾಗಿದೆ. ಅದು ಕನಸಿನ ಮಾಧ್ಯಮದ ಮೂಲಕ ನಿಮಗೆ ಹಲವು ರೀತಿಯ ಸಹಾಯ ಮಾಡುತ್ತೆ. ನೀವು ಯಾವುದೇ ಸಮಸ್ಯೆಯನ್ನ ಎದುರಿಸುತ್ತಿದ್ರೂ ಆ ಸಮಸ್ಯೆಯಿಂದ ನಿಮ್ಮನ್ನ ರಕ್ಷಿಸುತ್ತೆ. ನೀವು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಯಿಂದ ಹೊರಬರುತ್ತೀರಿ. ಜೇಬು ತುಂಬ ಹಣ ತುಂಬಿ ನಿಮ್ಮ ಬೀರು ತುಂಬಿದ ಖಜಾನೆಯಾಗುವುದು ಖಚಿತ. ವೀಕ್ಷಕರೇ, ಆಷಾಢ ಮಾಸದ ಮೂರನೇ ಶುಕ್ರವಾರ ಸಂಜೆ ಈ ದೀಪ ಬೆಳಗಿಸಿ ನೋಡಿ, ಖಾಲಿ ಬೀರು ಸಹ ತುಂಬಿದ ಖಜಾನೆಯಾಗುತ್ತದೆ ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. jeeth media network ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗಡೆ ಇರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.